ಮಾರ್ಚ್ನಿಂದ 10 ಕೆಜಿ ಅಕ್ಕಿ ಬರೀ ಬುರುಡೇನ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಫೆಬ್ರವರಿ ಮಾರ್ಚ್ ತಿಂಗಳ ಅಕ್ಕಿ ಸಿಗ್ತಾನೇ ಇಲ್ಲ. ಆಹಾರ ಸಚಿವರು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನಿಜಕ್ಕೂ ಅಕ್ಕಿ ಸಿಗುತ್ತಾ ಫಲಾನುಭವಿಗಳಿಗೆ? ಅದು ಡೌಟ್ ಅಂತ ಅನ್ನಿಸ್ತಾ ಇದೆ. ಫೆಬ್ರವರಿ ಮಾರ್ಚ್ ತಿಂಗಳ ಅಕ್ಕಿ ಒಟ್ಟಿಗೆ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಫೆಬ್ರವರಿ ಇರ್ಲಿ, ಮಾರ್ಚ್ ತಿಂಗಳ ಅಕ್ಕಿಯೇ ಇನ್ನೂ ಸಿಗ್ತಾ ಇಲ್ಲ. ಕೆಲವು ರೇಷನ್ ಅಂಗಡಿಗಳಲ್ಲಿ ಇನ್ನೂ ಅಕ್ಕಿಯನ್ನೇ ನೀಡಿಲ್ಲ. ಹಾಗಾದ್ರೆ ಸರ್ಕಾರ ಬುರುಡೆ ಬಿಡ್ತಾ ಇದೆಯಾ? 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿತ್ತು, ಇನ್ನು ಮಾರ್ಚ್ ತಿಂಗಳ ಅಕ್ಕಿಯನ್ನೇ ಕೊಟ್ಟಿಲ್ಲ. ಫೆಬ್ರವರಿ ಮಾರ್ಚ್ ತಿಂಗಳ ಅಕ್ಕಿಯ ಕತೆ ಏನ್ ಹಾಗಾದ್ರೆ? ಫೆಬ್ರವರಿ ತಿಂಗಳ ಅಕ್ಕಿಯನ್ನ ನೀಡದೆ ರೇಷನ್ ಅಂಗಡಿಗಳು ಕಳ್ಳಾಟ ಮಾಡ್ತಿದ್ದಾವೆ. ಅಕ್ಕಿ ಇಲ್ಲ ಅಂತ ವಾಪಸ್ ಕಳುಹಿಸಲಾಗ್ತಾ ಇದೆ ಅಂಗಡಿಯವರಿಂದ. ಕೆಲ ಅಂಗಡಿಗಳಲ್ಲಿ ಮಾರ್ಚ್ ತಿಂಗಳ ಅಕ್ಕಿ ಮಾತ್ರ ವಿತರಣೆ ಮಾಡ್ತಿದ್ದಾರೆ. ಇನ್ನು ಕೆಲವು ಅಂಗಡಿಗಳಲ್ಲಿ ಸ್ಟಾಕ್ ಇಲ್ಲ ಅನ್ನೋ ಬೋರ್ಡೆ ಹಾಕ್ಬಿಟ್ಟಿದ್ದಾರೆ. ಬೆಂಗಳೂರಿನ ಕಮಲಾನಗರದಲ್ಲಿ ನೋ ಸ್ಟಾಕ್ ಅಂತ ಬೋರ್ಡ್ ಕಾಣಿಸ್ತಾ ಇದೆ. ಅಕ್ಕಿನೂ ಇಲ್ಲ. ಈ ಕಡೆ 170 ರೂಪಾಯಿ ದುಡ್ಡು ಸಿಗ್ತಾ ಇತ್ತು, ಆ ದುಡ್ಡು ಇಲ್ಲ. ಹೀಗಾಗಿ ಪಡಿತರದಾರರಿಗೆ ಶಾಕ್ ಎದುರಾಗಿದೆ. ಅಕ್ಕಿ ಖಾಲಿ, ಬುಧವಾರ ಬನ್ನಿ ಅನ್ನೋ ಬೋರ್ಡ್ಗಳನ್ನ ಅಳವಡಿಕೆ ಮಾಡಲಾಗಿದೆ.
2 ತಿಂಗಳ ಅಕ್ಕಿ ಜೊತೆಗೆ ಕೊಡ್ತೀವಿ ಅಂತ ಹೇಳಿದ್ದ ಸರ್ಕಾರ ಈಗ ಇತ್ತ ಅಕ್ಕಿನೂ ಇಲ್ಲ, ಅತ್ತ ದುಡ್ಡು ಇಲ್ಲ ಅನ್ನುವಂತಹ ಪರಿಸ್ಥಿತಿಯಾಗಿದೆ. ಯಾಕಂತಂದ್ರೆ ಸದ್ಯಕ್ಕೆ ಸಿಲಿಕಾನ್ ಸಿಟಿಯಲ್ಲಿರುವಂತಹ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಸರಿಯಾಗಿ ರೇಷನ್ ಸಿಗ್ತಾ ಇಲ್ಲ ಅನ್ನುವಂಥದ್ದು ಈಗ ಕೇಳಿ ಬರ್ತಾ ಇರುವಂತಹ ಕೂಗು ಜನರಿಂದ. ಸರ್ಕಾರ ಹೇಳಿತ್ತು 2 ತಿಂಗಳ ಏನು ಅಕ್ಕಿ ರೇಷನ್ ಏನಿದೆ ಅದನ್ನ ಜೊತೆಗೆ ಹಾಕ್ತೀವಿ ಅಂತ ಹೇಳಿತ್ತು. ಅಂದ್ರೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ 2 ತಿಂಗಳ ಅಕ್ಕಿಯನ್ನ ಜೊತೆಗೆ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿತ್ತು. ಆದ್ರೆ ಈಗ ರೇಷನ್ ಅಂಗಡಿಗಳ ಮುಂಭಾಗದಲ್ಲಿ ನಾವು ನೋಡಿದ್ರೆ ಗೊತ್ತಾಗುತ್ತೆ ಅಕ್ಕಿ ಖಾಲಿಯಾಗಿದೆ ಅನ್ನುವಂತಹ ಬೋರ್ಡ್ ಅನ್ನ ಹಾಕಲಾಗಿದೆ. ಸಾಮಾನ್ಯವಾಗಿ ಅಂದ್ರೆ 15 ದಿನದ ಒಳಗಡೆನೆ ಬಂದು ರೇಷನ್ ಅನ್ನ ಕೊಡ್ತಾರೆ ರೇಷನ್ ಅಂಗಡಿಗಳಲ್ಲಿ. ಜನನೂ ಕೂಡ ಬಂದು ಕ್ಯೂ ನಿಲ್ತಾರೆ, ತಮ್ಮ ಅಕ್ಕಿ ಅಥವಾ ರೇಷನ್ ಏನಿದೆ ಅದನ್ನ ತಗೊಂಡು ಹೋಗ್ತಾರೆ. ಆದ್ರೆ ಸರ್ಕಾರ 2 ತಿಂಗಳ ಅಕ್ಕಿಯನ್ನ ಜೊತೆಗೆ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಸದ್ಯಕ್ಕೆ ಈಗ ಅಂಗಡಿಗಳ ಮುಂದೆ ಅಕ್ಕಿ ಖಾಲಿಯಾಗಿದೆ, ರೇಷನ್ ನಿಮಗೆ ಸಿಗೋದು ಇನ್ನು ಬುಧವಾರ ಅನ್ನುವಂತಹ ಬೋರ್ಡನ್ನ ಹಾಕಲಾಗಿದೆ. ಹಾಗಾಗಿ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಜನ ರೇಷನ್ಗೋಸ್ಕರ ಕಾಯ್ತಾ ಇದ್ರು, 2 ತಿಂಗಳ ಅಕ್ಕಿಯನ್ನ ಜೊತೆಗೆ ಕೊಡುವಂತ ಹಿನ್ನೆಲೆಯಲ್ಲಿ ಒಂದೇ ಸಲ ಬಂದು ತಗೊಂಡು ಹೋಗ್ಬೋದು ಅನ್ನುವಂಥದ್ದಿತ್ತು. ಆಯ್ತಾ ನೋಡಿದ್ರೆ ಈಗ ಅಕ್ಕಿ ಸ್ಟಾಕ್ ಇಲ್ಲ, ಅದಕ್ಕೆ ಮುಖ್ಯ ಕಾರಣ ಆಗಿರುವಂಥದ್ದು ಗೋಡನ್ನಲ್ಲೇ ಅಕ್ಕಿ ಸ್ಟಾಕ್ ಇಲ್ಲ ಅನ್ನುವಂಥದ್ದು ಈಗ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಹಾಗಾಗಿ ಕಮಲಾನಗರದಲ್ಲಿರುವಂತಹ ಈ ಒಂದು ಏನು ನ್ಯಾಯಬೆಲೆ ಅಂಗಡಿ ಏನಿದೆ ಅಲ್ಲಿ ನೋ ಸ್ಟಾಕ್ ಅನ್ನುವಂತಹ ಬೋರ್ಡನ್ನು ಹಾಕಲಾಗಿದೆ. ಈ ನ್ಯಾಯಬೆಲೆ ಅಂಗಡಿ ಮುಂದೆ ನೋ ಸ್ಟಾಕ್ ಅನ್ನುವಂತಹ ಬೋರ್ಡನ್ನು ಹಾಕಿ ಶಟರನ್ನು ಎಳೆದಿದ್ದಾರೆ ಸಿಬ್ಬಂದಿಗಳು. ಹಾಗಾಗಿ ಬಂದು ರೇಷನ್ಗೆ ಬರ್ತಾ ಇರುವಂತಹ ಜನ ಕೂಡ ಸರಿಯಾಗಿ ರೇಷನ್ ಸಿಗದೆ ಪರದಾಡ್ತಾ ಇರುವಂತಹ ಪರಿಸ್ಥಿತಿ ಕೂಡ ಎದುರಾಗಿದೆ. ಯಾಕಂತಂದ್ರೆ ಒಂದು ಕಡೆ ಅಕ್ಕಿ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ದುಡ್ಡು ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರು, ಅದು ಕೂಡ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.